ಪಶುವೆನಿಸದ ಮಲಸುರದೇನು, ಮರವೆಂದೆನಿಸದ ಸಮಕಲ್ಪ ವೃಕ್ಷ, ಕಲ್ಲೆನಿಸಿಕೊಳ್ಳದಿಹ ಮಿಸುಪ ಚಿಂತಾರತ್ನ, ಕಣಿಯೆನಿಸಿಕೊಳ್ಳದಿಹ ಮಹಾಪುರುಷ, ತೃಣವೆನಿಸಿಕೊಳ್ಳದಿಹ ಹೊಸ ಮರುಜವಣಿ, ಮನಂ ನುಡಿ ನೋಟ ಕೈಗಳೆಸೆಯುತ್ತಿಹ ಪಂಚಪರುಷವಾಗಿ ರಂಜಿಸುವ ಬಸವ ದಂಡಾಧೀಶ ಶರಣು ಮತ್ಪ್ರಾಣೇಶ ಭವನಾಶ ಭಕ್ತಿಕೋಶ. ವಿಶ್ವಗುರು ಧರ್ಮಪಿತ ಮಂತ್ರಪುರುಷ ಬಸವಣ್ಣನವರನ್ನ ಎನ್ನ ಮಂದಿರದಲ್ಲಿ ಧ್ಯಾನಿಸಿಕೊಂಡು, ಬಸವಣ್ಣನವರು ಬಾಗೇವಾಡಿಯಲ್ಲಿ ಏನು ಚಿಕ್ಕ ವಯಸ್ಸಿನಲ್ಲೇ ಎಲ್ಲದರಲ್ಲೂ ಬರಹ, ಶಬ್ದಾರ್ಥ, ಛಂದೋ, ವ್ಯಾಕರಣ, ಸಂಗೀತ, ಸಾಹಿತ್ಯ, ವೇದ, ಉಪನಿಷತ್ತುಗಳು ಎಲ್ಲವನ್ನೂ ಅಧ್ಯಯನ ಮಾಡಿರ್ತಕ್ಕಂಥ ಬಸವಣ್ಣನವರು ಆ ಶಾಸ್ತ್ರ ಪುರಾಣಗಳಲ್ಲಿ ಧರ್ಮಗಳಲ್ಲಿ ಹೇಳಿದ್ದೇ ಒಂದಾಗಿದ್ದರೆ ಇವರೆಲ್ಲರ ಆಚರಣೆಗಳೇ ಒಂದಾಗಿರ್ತಿತ್ತು. ಹೀಗ್ಯಾಕೆ ಅಂತ ಬಸವಣ್ಣನವರಿಗೆ ಅನ್ನಿಸ್ತಿತ್ತು. ಅವ್ರನ್ನೆಲ್ಲ ಹಿರಿಯರನ್ನ ದೊಡ್ಡವರನ್ನ ಪ್ರಶ್ನೆ ಆಗ್ತಾ ಇದ್ರು. ಆಮೇಲೆ ಒಂದಿಷ್ಟು ಸಂಪ್ರದಾಯವನ್ನ ಪ್ರತಿಭಟಿಸ್ತಾ ಇದ್ರು. ದೇವರ ಧರ್ಮದ ಹೆಸರಿನಲ್ಲಿ ಪ್ರಾಣಿ ಬಲಿ ಕೊಡ್ತಕ್ಕಂಥದ್ದು, ಯಜ್ಞ ಹೋಮಗಳನ್ನು ಮಾಡ್ತಕ್ಕಂಥದ್ದು, ದೇವರ ಧರ್ಮದ ಹೆಸರಿನಲ್ಲಿ ಸುಲಿಗೆ ಮೋಸ ವಂಚನೆಗಳನ್ನು ಮಾಡ್ತಕ್ಕಂಥದ್ದು, ಇದನ್ನೆಲ್ಲ ಕಂಡು ಬಸವಣ್ಣನವರಿಗೆ ಒಂದಿಷ್ಟು ಸರಿ ಅನಿಸೋದಿಲ್ಲ. ಅವನ್ನೆಲ್ಲ ಪ್ರಶ್ನೆ ಹಾಕಿದಾಗ ಒಂದಿಷ್ಟು ಅವರಿಗೂ ಅವರಿಗೂ ಇರುಸು ಮುರುಸು ಆಗ್ತಾ ಇತ್ತು. ಇನ್ನು ತನಗೆ ಏನು ಜನಿವಾರ ಆ ಒಂದು ಸಂಸ್ಕಾರ ಇತ್ತು, ತನ್ನ ಅಕ್ಕನಿಗೂ ಕೇಳಿದಾಗ ಅದು ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಂದಾಗ ಸಂಪ್ರದಾಯದಂತೆ ನೀನು ನಡಿ ಅಂತ ತಂದೆ ಹೇಳಿದಾಗ ಸಂಪ್ರದಾಯಕ್ಕಿಂತ ಸತ್ಯ ಶ್ರೇಷ್ಠ ಅಂತೇಳಿ ಪ್ರತಿಭಟಿಸಿ ಮನೆಯನ್ನು ಬಿಟ್ಟು ಕೂಡಲ ಸಂಗಮಕ್ಕೆ ಬರ್ತಾರೆ. ಕೂಡಲ ಸಂಗಮಕ್ಕೆ ಬಂದ ನಂತರ ಹರಿಹರ ಮಹಾಕವಿ ಮೂರೇಳು ವಯಸ್ಸು ಅಂತ ಬರೀತಾನೆ. ಅಂದ್ರೆ ಒಂದು 21 ವರ್ಷದ ತನಕ ಕೂಡಲ ಸಂಗಮದಲ್ಲಿದ್ದರು ಅಂತ ಬರೀತಾನೆ. ಕೂಡಲ ಸಂಗಮದಲ್ಲಿಯೂ ಕೂಡ ದೇವರು ಧರ್ಮದ ಹೆಸರಿನಲ್ಲಿ ಸುಲಿಗೆ, ಮೋಸ, ವಂಚನೆಗಳನ್ನು ನೋಡಿ ನಿಜವಾಗ್ಲೂ ದೇವರನ್ನ ಅರ್ಥ ಮಾಡ್ಕೊಳ್ಳದೆ ಜನ ಇಂಥ ಮೂಢಾಚರಣೆಗಳನ್ನು ನೋಡಿ ಬಸವಣ್ಣನವರಿಗೆ ವಿಚಿತ್ರ ಅನ್ನಿಸ್ತಾ ಇತ್ತು. ದೇವರಿಂದ ಈ ಜನ ಈ ಮೂಢನಂಬಿಕೆಗಳನ್ನು ಮಾಡ್ತಾ ಮಾಡ್ತಾ ದೂರ ಉಳಿತಾ ಇದ್ರು. ಅದನ್ನು ಕಂಡು ಬಸವಣ್ಣನವರು ಒಂದಿಷ್ಟು ಅವರ ವಚನಗಳು, ನೀರನ್ನು ಕಂಡಲ್ಲಿ ಮುಳುಗುವರಯ್ಯ, ಮರವನ್ನು ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರವ, ನಿಮ್ಮ ನೆಚ್ಚಿದವರು ಎತ್ತಬಲ್ಲರು ಕೂಡಲ ಸಂಗಮ ದೇವ. ಅವಕ್ಕೆ ಅಸ್ತಿತ್ವ ಇಲ್ಲ, ನಿಜವಾದ ದೇವರನ್ನ ಸರಿಯಾಗಿ ತಿಳ್ಕೊಳ್ಳದೆ ಅವುಗಳನ್ನೇ ದೇವರು ಅಂತೇಳಿ.
ಹಾಳು ಮೊರಡಿಗಳಲ್ಲಿ, ಊರ ಕೇರಿಗಳಲ್ಲಿ ಅರಗು ತಿಂದು ಕರಗುವ ದೈವವ, ಉರಿಯ ಕಂಡರೆ ಮುರುಟುವ ದೈವವ, ಅವಸರ ಬಂದರೆ ಮಾರುವ ದೈವಗಳು, ಲೋಗರ ಬೇಡುಂಬ ದೈವಗಳು ನಿಮಗೇನು ಕೊಡುವವು ಅಂತಾರೆ. ಅರಗು ತಿಂದು ಕರಗುವ ದೈವ. ಕೆಲವು ಅರಗಿನಲ್ಲಿ ದೇವರುಗಳನ್ನ ಮಾಡಿಸಿರ್ತಾರೆ, ಅವು ಬರ್ತಾ ಬರ್ತಾ ಕರಗ್ತಿರ್ತವೆ. ಉರಿಯ ಕಂಡರೆ ಮುರುಟುವ ದೈವವ. ಕೆಲವು ಮೇಣದ ಬೊಂಬೆಗಳು ಒಂದಿಷ್ಟು ಬಿಸಿ ತಾಗಿದ್ರೆ ಅವು ಕೂಡ ಕರಗೋಗ್ತವೆ. ಅವಸರ ಬಂದರೆ ಮಾರುವ ದೈವಗಳು. ಕೆಲವರು ಹಣ ಇದ್ದಾಗ ಮನೆಗೆ ಒಂದಿಷ್ಟು ಬೆಳ್ಳಿ ಬಂಗಾರದ ದೇವರುಗಳನ್ನು ಮಾಡಿಸಿಟ್ಟಿರ್ತಾರೆ. ಒಂದಿಷ್ಟೇನಾದರೂ ಮನೆಯಲ್ಲಿ ಅಡಚಣೆ ಬಂತು, ಕಷ್ಟ ಬಂತು ಅಂದ್ರೆ ಅವುಗಳನ್ನು ದೇವರುಗಳನ್ನೇ ತಗೊಂಡೋಗಿ ಮಾರ್ತಕ್ಕಂಥ ಇಂಥ ಲೋಗರ ಬೇಡುಂಬ ದೈವಗಳು ನಿಮಗೇನು ಕೊಡುವವು ಅಂತಾರೆ. ಇಂಥ ಎಲ್ಲ ಆಚರಣೆಗಳನ್ನು ನೋಡಿ ಧರ್ಮಕ್ಕೆ ಎರಡು ಭಾಗಗಳು, ಒಂದು ವಿಚಾರ ಮತ್ತೊಂದು ಆಚಾರ. ಅಕ್ಕ ಮಹಾದೇವಿ ಹೇಳ್ತಾಳೆ, ಅಕ್ಕಿ ಇಲ್ಲದ ತುಷಕ್ಕೆ ಅಗ್ಗವಣಿಯೇ ನೆರೆದಡೆ ಅದೆಂದಿಗೆ ಬೆಳೆದು ಫಲವಪ್ಪುದು ಅಂತ ಕೇಳ್ತಾಳೆ. ಒಂದು ಭತ್ತದ ಕಾಳಿರ್ತದೆ, ಅದರ ಮೇಲಿನ ಸಿಪ್ಪೆ ತೆಗೆದು ಬರೇ ಒಳಗಡೆ ಅಕ್ಕಿ ಕಾಳನ್ನ ಭೂಮಿಯಲ್ಲೇ ಬಿತ್ತಿದ್ರೆ ಅದು ಮೊಳಕೆ ಬರೋದಿಲ್ಲ. ಇನ್ನು ಅಕ್ಕಿ ತೆಗೆದು ಬರೀ ಸಿಪ್ಪೆ ಬಿತ್ತಿದ್ರೂ ಬರೋದಿಲ್ಲ, ಸಿಪ್ಪೆ ತೆಗೆದು ಬರೀ ಅಕ್ಕಿ ಹಾಕಿದ್ರು ಬರೋದಿಲ್ಲ. ಎರಡೂ ಹೇಗೆ ಕೂಡಿರಬೇಕು ಹಾಗೆ ಒಂದಿಷ್ಟು ಜ್ಞಾನದ ಅರಿವಿರಬೇಕು, ವಿಚಾರ ತಿಳಿದಿರಬೇಕು, ಹಾಗೆ ಅದಕ್ಕೆ ತಕ್ಕ ಹಾಗೆ ಆಚರಣೆನೂ ಕೂಡ ಇರಬೇಕು. ವಿಚಾರ ಇಲ್ಲದೆ ಬರೀ ಆಚಾರ ಒಂದೇ ಇತ್ತು ಅಂತ ಹೇಳಿದ್ರೆ ಅದು ಮೂಢನಂಬಿಕೆಗೆ, ಕಂದಾಚಾರಕ್ಕೆ ಕರ್ಕೊಂಡೋಗ್ತದೆ. ಬಸವಣ್ಣವರು ಒಂದ್ ಕಡೆ ಹೇಳ್ತಾರೆ, ಭಗವಂತ ಎದಕ್ಕೆ ಒಲಿತಾನೆ ಅಂದ್ರೆ ಸದಾಚಾರ, ಸದಾಚಾರ ಸದ್ಭಕ್ತಿ ಇಲ್ಲದವರ ನೊಲ್ಲನಯ್ಯ, ಅವರ ಆರಾಧನೆ ದಂಡ, ನಿತ್ಯ ನಿತ್ಯ ಪ್ರಾಯಶ್ಚಿತ್ತವನಲ್ಲ, ಸದಾಚಾರ ಸದ್ಭಕ್ತಿ ಇಲ್ಲದವರ ನೊಲ್ಲನಯ್ಯ, ಅವರ ಆರಾಧನೆ ದಂಡ, ನಿತ್ಯ ನಿತ್ಯ ಪ್ರಾಯಶ್ಚಿತ್ತವನೊಲ್ಲ ಕೂಡಲ ಸಂಗಮ ದೇವ ಭೂಭಾರಾಕರ ಅಂತಾರೆ. ಭಗವಂತ ಎದು ಕೊಲಿತಾನೆ ಅಂದ್ರೆ ಸದಾಚಾರ ಸದ್ಭಕ್ತಿಗೆ. ನಾವು ಎಷ್ಟು ರೀತಿಯ ಆಚಾರಗಳನ್ನು ಮಾಡ್ತೀವಿ ಅಂದ್ರೆ, ಒಂದನೆಯದು ಮೂಢಾಚಾರ, ಎರಡನೆಯದು ಕಂದಾಚಾರ, ಮೂರನೆಯದು ಶುಷ್ಕಾಚಾರ, ನಾಲ್ಕನೇದು ಡಂಬಾಚಾರ. ನಾಲ್ಕನೇದು ಡಂಬಾಚಾರ. ಆಮೇಲೆ ಸದಾಚಾರ. ಅನಾಚಾರ, ದುರಾಚಾರ, ಮೂಢಾಚಾರ, ಕಂದಾಚಾರ, ಶುಷ್ಕಾಚಾರ, ಡಂಬಾಚಾರ, ಸದಾಚಾರ. ಒಂದನೇದು ಅನಾಚಾರ. ಅನಾಚಾರ ಅಂದರೆ ದೇವರ ಧರ್ಮದ ಹೆಸರಿನಲ್ಲಿ ಕೆಲವರು ಸುಮ್ಮನೆ ನನ್ನ ಮೈಯಲ್ಲಿ ದೇವರು ಬಂದದೆ ಅಂತ ಕುಣಿತಾರೆ. ಯಾರದರ ಮೈಯಲ್ಲಿ ದೇವರು ಬಂದು ಕುಣಿದು ಬಿಟ್ಟೋಗೋದಿಲ್ಲ. ದೇವರು ನಿರಾಕಾರ, ನಿರಂಜನ, ಸರ್ವವ್ಯಾಪಿ, ಸರ್ವಶಕ್ತ. ಯಾರ್ದರ ಮೈಯಾಗ ಬಂತು ಕುಣಿತು ಏನೋ ಹೇಳ್ತು ಇದೆಲ್ಲ ಅಲ್ಲ. ದೇವರ ಹೆಸರಿನಲ್ಲಿ ಮಾಡ್ತಕ್ಕಂಥ ಇದು ಒಂದು ಅನಾಚಾರ. ಇಂಥ ಅನಾಚಾರದ ಭಕ್ತಿಗೆ ದೇವರು ಒಲಿಯೋದಿಲ್ಲ. ಎರಡನೇದು ದುರಾಚಾರ. ದುರಾಚಾರ ಅಂದರೆ ದೇವರ ಹೆಸರಿನಲ್ಲಿ ಕುಡಿಯೋದು, ದೇವರ ಹೆಸರಲ್ಲಿ ಭಂಗಿ ಸೇದೋದು, ದೇವರ ಹೆಸರಿನಲ್ಲಿ ವಾಮ ಮಾರ್ಗಗಳನ್ನು ಮಾಡ್ತಕ್ಕಂಥದ್ದು, ದೇವರ ಹೆಸರಿನಲ್ಲಿ ಪ್ರಾಣಿಗಳನ್ನ ಬಲಿ ಕೊಡ್ತಕ್ಕಂಥದ್ದು, ದೇವರ ಹೆಸರಲ್ಲಿ ಹಸುಳೆಗಳನ್ನೆಲ್ಲ ಸಣ್ಣ ಸಣ್ಣ ಮಕ್ಕಳನ್ನೆಲ್ಲ ನಿಧಿ ಇದೆ ಅಂತ ದೇವಿ ಹೆಸರಲ್ಲಿ ಬಲಿ ಕೊಡ್ತಕ್ಕಂಥದ್ದನ್ನ ಕೊಟ್ಟಿರ್ತಕ್ಕಂಥದ್ದನ್ನ ನೀವೆಲ್ಲ ಟಿವಿಯಲ್ಲಿ ನೋಡಿದಿರಿ. ಇತ್ತೀಚಿನ ದಿನಗಳು ಕೂಡ ಈ ವೈಜ್ಞಾನಿಕದಲ್ಲೂ ಕೂಡ ಆ ರೀತಿ ಘಟನೆಗಳನ್ನು ನೀವು ನೋಡ್ತಾ ಇದ್ದೀರ. ಈ ರೀತಿ ಇಂತಹ ದುರಾಚಾರದ ಭಕ್ತಿಗೆ ಭಗವಂತ ಒಲಿಯೋದಿಲ್ಲ. ಅನಾಚಾರ, ದುರಾಚಾರ, ಮೂರನೇದು ಮೂಢಾಚಾರ. ಮೂಢಾಚಾರ ಅಂದ್ರೆ ನಿಜವಾಗ್ಲೂ ದೇವರಿಗೆ ಏನು ಬೇಕು ಅಂತಕ್ಕಂಥ ಅರಿವಿಲ್ಲದೆ ದೇವರಿಗೆ ಹರಕೆ ಹೊತ್ಕೊಳ್ತೀವಿ ನಾವು. ಏನಂತ? ನನ್ನ ತಲೆ ಮೇಲಿನ ಕೂದಲ ಕೊಡ್ತೀನಿ ಅಂತ ಹರಕೆ ಹೊತ್ಕೋತೀವಿ. ಒಬ್ಬ ಹೆಣ್ಮಗಳು ಬಂದು ನನ್ನ ಮುಂದೆ ಹೇಳ್ತಿದ್ಲು, ದೇವಿಗೆ ಆಕೆ ಹರಕೆ ಹೊತ್ಕೊಂಡಿದ್ಲಂತೆ, ಏನಂದ್ರೆ ನಾನು ಬೆಳ್ಳಿ ಮೀಸೆ ಮಾಡ್ಕೊಡ್ತೀನಿ ಅಂತ. ದೇವಿಗೆ ಮೀಸೆ ಇರುತ್ತೋ ಇಲ್ಲ ಗೊತ್ತಿಲ್ಲ ಆಕೆಗೆ. ಇದಕ್ಕೇನ್ ಹೇಳ್ತಾರೆ ಅಂದ್ರೆ ಮೂಢಾಚಾರದ ಭಕ್ತಿ. ಭಗವಂತನಿಗೆ ಬೇಕಾಗಿರ್ತಕ್ಕಂಥದ್ದು ಸದ್ಗುಣಗಳ, ನಮ್ಮಲ್ಲಿರ್ತಕ್ಕಂಥ ನಿಷ್ಕಲ್ಮಶವಾಗಿರ್ತಕ್ಕಂಥ ಸದಾಚಾರದ ಭಕ್ತಿಗೆ ದೇವರು ಒಲಿತಾನೆ ವಿನಃ ನಿಮ್ಮ ತಲೆ ಮೇಲಿನ ಕೂದಲ ತಗೊಂಡು ದೇವ್ರೇನ್ ಮಾಡ್ತಾನೆ? ನಿಮ್ಮ ಕೂದ್ಲಿಗೂ ದೇವರಿಗೂ ಏನ್ ಸಂಬಂಧ? ನೀವು ಊಟ ಮಾಡುವಾಗ ತಾಟ್ನಲ್ಲಿ ಒಂದು ಕೂದಲ ಬಂದ್ರೆ ನಮಗೆ ಊಟ ಮಾಡುವಂಗಾಗಲ್ಲ, ಹೌದಾ? ಹೋಗಿ ಹೋಗಿ ದೇವರಿಗೆ ಕೂದಲ ಕೊಡೋದೆ?
ನಿಮ್ಮ ಕೂದಲಿಗೂ ದೇವರಿಗೂ ನಿಮ್ಮ ಭಕ್ತಿಗೂ ಯಾವ ಸಂಬಂಧನೂ ಇಲ್ಲ. ನಿಮ್ಮ ಕೂದಲಿಂದ ಸಂಬಂಧ ಇರೋದು ಯಾರಿಗೆ ಅಂದ್ರೆ ದೇವಸ್ಥಾನದ ಕಮಿಟಿಯವರಿಗೆ. ಇಂಥ ನಿಜವಾದ ದೇವರಿಗೆ ಬೇಕಾಗಿರ್ತಕ್ಕಂಥದ್ದು ನಮ್ಮಲ್ಲಿರ್ತಕ್ಕಂಥ ಭಕ್ತಿಯನ್ನು ಅರಿವಿಲ್ಲದೆ ನಿಷ್ಕಲ್ಮಶವಾಗಿರ್ತಕ್ಕಂಥ ಭಕ್ತಿ. BASAVANNA ರು ಹೇಳ್ತಾರಲ್ಲ, ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲ, ವೇದಪ್ರಿಯ ಶಿವನೆಂಬರು ವೇದಪ್ರಿಯ ಶಿವನಲ್ಲ. ನಾದವ ಮಾಡಿದ ರಾವಣಂಗೆ ಅರೆಯಾಯುಷ್ಯವಾಯಿತು, ವೇದವನೋದಿದ ಬ್ರಹ್ಮನ ಶಿರ ಹೋಯಿತು. ನಾದಪ್ರಿಯನೂ ಅಲ್ಲ, ವೇದಪ್ರಿಯನೂ ಅಲ್ಲ, ಭಕ್ತಿಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲ. ಭಗವಂತ ನಾದಪ್ರಿಯ ಆಗಿದ್ರೆ ಬರೀ ಗಾಯಕರಿಗೆ ದೇವರು ಒಲಿಬೇಕಾಗಿತ್ತು ಇತಿಹಾಸದ ಪುಟವನ್ನ ತೆಗೆದ್ರೆ. ಹಾಗೇನಾದ್ರೂ ಆಗಿದೇನು? ಇಲ್ಲ. ಇನ್ನು ವೇದಪ್ರಿಯ ಶಿವನೆಂಬರು ವೇದಪ್ರಿಯ ಶಿವನಲ್ಲ. ವೇದಪ್ರಿಯ ಆಗಿದ್ರೆ ಬರೀ ಪಂಡಿತರಿಗೆ ಭಗವಂತ ಒಲಿಬೇಕಾಗಿತ್ತು. ಇತಿಹಾಸದಲ್ಲಿ ಹಂಗೇನಾದ್ರೂ ಇದೆ ಏನು? ಇಲ್ಲ. ನಾದವ ಮಾಡಿದ ರಾವಣಂಗೆ ಅರೆಯಾಯುಷ್ಯವಾಯಿತು. ರಾವಣ ಅವನು ವೀಣೆಯನ್ನ ಮೀಟಿದ್ರೆ ತನ್ನ ಇಡೀ ಶರೀರದಲ್ಲಿರೋ ನರಗಳನ್ನೇ ವೀಣೆಯಾಗಿ ಮೀಟ್ತಾ ಇದ್ನಂತ, ಅಂತಹ ಶಕ್ತಿ ಇತ್ತಂತೆ ರಾವಣನಿಗೆ. ಆದ್ರೆ ಅಂತ ರಾವಣನಿಗೆ ಏನಾಗಿತ್ತು? ಅರೆಯಾಯುಷ್ಯವಾಯಿತು. ವೇದವನೋದಿದ ಬ್ರಹ್ಮನ ಶಿರವೋಯಿತ್ತು. ಭಗವಂತ ನಾದಪ್ರಿಯನೂ ಅಲ್ಲ, ವೇದಪ್ರಿಯನೂ ಅಲ್ಲ, ಭಕ್ತಿಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ಇತಿಹಾಸದ ಪುಟಗಳನ್ನ ತೆಗೆದು ನೋಡಿದ್ರೆ ಭಗವಂತ ಒಲಿದಿರೋದು ಯಾರಿಗೆ? ಮಾದಾರ ಚೆನ್ನಯ್ಯ, ಕೋಳೂರು ಕೊಡಗೂಸು, ಅಕ್ಕ ಮಹಾದೇವಿ, 770 ಜನ ಅಮರಗಣಗಳು, 63 ಜನ, ಇವೆಲ್ಲ ಪುರಾತನ, ಇವೆಲ್ಲ ಅವರಿಗೆಲ್ಲ ಯಾಕೆ ದೇವ್ರು ಒಲ್ದಿದ್ದಾರೆ ಅಂತ ಹೇಳಿದ್ರೆ ಅವರಲ್ಲಿರ್ತಕ್ಕಂಥ ನಿಷ್ಕಲ್ಮಶವಾಗಿರ್ತಕ್ಕಂಥ ಭಕ್ತಿ. ನಾ ಹೇಳಿದೆ, ನನ್ನ ಹತ್ರ ಯಾವುದೋ ಒಂದು ಹುಡುಗಿ ಬಂದಿದ್ಲು, ಆಕೆಗೆ ಒಂದು ಬಾಳೆಹಣ್ಣು ಕೊಡ್ಲಿಕ್ಕೆ ಹೋದೆ. ಆಕೆ ಹೇಳಿದ್ಲು, ಅಮ್ಮರೇ ನಾನು ಬಾಳೆಹಣ್ಣು ತಿನ್ನಲ್ಲ ಅಂದ್ಲು. ಯಾಕೆ ತಿನ್ನಲ್ಲ ಅಂದ್ರೆ ಆಕೆ ಹೇಳಿದ್ಲು, ನಾನು ದೇವ್ರ ಸಲುವಾಗಿ ಬಿಟ್ಟಿನ್ರಿ ಅಂದ್ಲು. ಭಗವಂತನಿಗೆ ಬಿಡಬೇಕಾಗಿರೋದು ಬಾಳೆಹಣ್ಣಲ್ಲ, ಅವನಿಗೆ ಕೊಡಬೇಕಾಗಿರೋದೇನು? ನಮ್ಮಲ್ಲಿರ್ತಕ್ಕಂಥ ನಿಜವಾಗ್ಲೂ ವೇದಗಳಲ್ಲಿ ಒಂದು ಮಾತು ಏನ್ ಹೇಳ್ತದೆ ಅಂದ್ರೆ, ನಿಮ್ಮಲ್ಲಿರೋ ಜೀವ ಅಹಂಭಾವಗಳನ್ನ ಜ್ಞಾನಾಗ್ನಿಯಲ್ಲೇ ಹಾಕಿ ಸುಡ್ರಿ ಅಂದ್ರೆ, ನಾವೇನ್ ಮಾಡಿದ್ವಿ ಅಂದ್ರೆ ನಮ್ಮಲ್ಲಿರೋ ಈ ಕಾಮ ಕ್ರೋಧ ಲೋಭ ಮೋಹ ಮದಮತ್ಸರಗಳನ್ನ ಬಿಡೋದನ್ನ ಬಿಟ್ವಿ, ಹೊರಗಡೆ ಬೆಂಕಿ ಮಾಡಿದ್ವಿ, ಹೊರಗಡೆ ವಸ್ತುಗಳನ್ನ ಹಾಕಿ ಬೆಂಕಿಗೆ ಹಾಕಿ ಸುಡ್ಲಿಕ್ಕೆ ನಮ್ಮಲ್ಲಿರೋ ಒಂದು ಗುಣನೂ ಬಿಡ್ಲಿಲ್ಲ.
ದೇವ್ರ ಸಲುವಾಗಿ ಏನೇನೋ ಬಿಟ್ಟವರಿದ್ದಾರೆ. ತುಪ್ಪ ಬಿಟ್ಟವರು ಉಂಟು, ಸಪ್ಪು ಬಿಟ್ಟವರು ಉಂಟು, ತಪ್ಪು ಬಿಟ್ಟವರನ್ನೊಬ್ಬರನ್ನು ಕಾಣೆ. ನಮ್ಮಲ್ಲಿರೋ ತಪ್ಪುಗಳನ್ನ ಬಿಟ್ಟರೆ ದೇವರು ಒಲಿತಾನೆ ವಿನಃ ಈ ಹೊರಗಡೆ ವಸ್ತುಗಳನ್ನ ಕೊಡ್ಲಿಕ್ಕೆ ಯಾವ ನಿಮ್ಮ ಇಲ್ಲೂ ಇಲ್ಲ ಇಲ್ಲ ಅವನಿಗೆ ಕೊಡ್ಲಿಕ್ಕೆ. ಅವೆಲ್ಲ ಅವಂದೇ. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಸುತ್ತರಿವ ಸಾಗರವೆಲ್ಲ ನಿಮ್ಮ ದಾನ. ನಿಮ್ಮ ದಾನವನುಂಡು ಅನ್ಯರನ್ನೊಗೊಳ್ಳುವ ಕುನ್ನಿಗಳನ್ನೇನೆಂಬೆನೆಯ ರಾಮನಾಥ. ಇಳೆ ಬೆಳೆ ಎತ್ತು ಬಿತ್ತು ಎಲ್ಲ ಕೊಟ್ಟವ್ರು ಯಾರು? ಎಲ್ಲ ಅವಂದೇ ಅದು. ಒಬ್ಬ ಹೆಣ್ಮಗಳು ತವ್ರ ಮನೆಗೆ ಹೋಗಿರ್ತಾಳೆ, ಅವರಪ್ಪ ಒಂದೇನೋ ವಿಶೇಷ ಮೂಗುಬಟ್ಟು ಬಂದದೆ ಅಂತ ಮಾಡಿಸ್ಕೊಟ್ಟಿರ್ತಾನೆ. ಹೆಣ್ಮಕ್ಳಿಗೆ ಏನಾದ್ರೂ ಹೊಸದು ಮಾಡಿಸ್ಕೊಂಡಾಗ ನಾಲ್ಕು ಮನೆಗೆ ಅಡ್ಡಾಡಿ ತೋರ್ಸೋದು ಅವ್ರ ಸ್ವಭಾವ. ಆಕೆ ಎಲ್ಲ ಮನೆಗೆ ಅಡ್ಡಾಡಿ ತೋರಿಸ್ತಾಳೆ, ನಮ್ಮಪ್ಪ ಮೂಗುಬೊಟ್ಟು ಮಾಡಿಸ್ಕೊಟ್ಟ, ನಮ್ಮಪ್ಪ ಮೂಗ್ಬೊಟ್ಟು ಮಾಡಿಸ್ಕೊಟ್ಟಾನೆ. ಆ ಜಗದಪ್ಪ ಪರಮಾತ್ಮ ಮೂಗೇ ಕೊಟ್ಟಿರ್ಲಿಲ್ಲ ಅಂದ್ರೆ ನಿಮ್ಮಪ್ಪ ಕೊಟ್ಟಿರೋ ಮೂಗುಬಟ್ಟೆಲ್ಲಿ ಇಡ್ತಿದ್ರಿ. ಮೂಗು ಕೊಟ್ಟವನ್ನ ಮರೆತು ಬಿಟ್ಟು ಮೂಗುತಿ ಕೊಟ್ಟವನ್ನ ನೆನೆಸ್ತೇವೆ. ಎಲ್ಲ ಕೊಟ್ಟವನು ಭಗವಂತ. ಭಗವಂತನಿಗೆ ಹೊರಗಡೆ ಯಾವ ವಸ್ತುಗಳು ಬೇಕಿಲ್ಲ. ಅವನಿಗೆ ಬೇಕಾಗಿರೋದೇನು ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಸದ್ಗುಣಗಳು, ಸದಾಚಾರ, ಸದ್ಭಕ್ತಿ, ನಿಷ್ಕಲ್ಮಶವಾಗಿರ್ತಕ್ಕಂಥ ಭಕ್ತಿ. ನೀನು ದೇವರಿಗೆ ಮಕ್ಕಳಂತಾಗದಿದ್ದರೆ ದೇವನ ರಾಜ್ಯದಲ್ಲಿ ಪ್ರವೇಶವಿಲ್ಲ ಅಂತ ಹೇಳಿದ್ರು. ನೀವು ದೇವರಿಗೆ ಮಕ್ಕಳಂತಾಗದಿದ್ದರೆ ದೇವನ ರಾಜ್ಯದಲ್ಲಿ ಪ್ರವೇಶವಿಲ್ಲ. ನಾವದನ್ನ ವಿಕೃತ ಮಾಡಿದ್ವಿ. ಸತ್ಸಂಪ್ರದಾಯ ಬೇರೆ, ವಿಕೃತ ಸಂಪ್ರದಾಯ ಬೇರೆ. ಅದು ಇರೋದೇ ಒಂದು, ನಾವು ಮಾಡಿರೋದೇ ಮತ್ತೊಂದು. ನೀವು ದೇವರಿಗೆ ಮಕ್ಕಳಂತಾಗದಿದ್ದರೆ ದೇವನ ರಾಜ್ಯದಲ್ಲಿ ಪ್ರವೇಶವಿಲ್ಲ ಅಂತ ಇದ್ರೆ ನಾವೇನ್ ಮಾಡಿದ್ವಿ ಅದನ್ನ ಅಂದ್ರೆ ನಿಮಗೆ ಮಕ್ಕಳಾಗದೇ ಇದ್ರೆ ದೇವನ ರಾಜ್ಯದಲ್ಲಿ ಪ್ರವೇಶವಿಲ್ಲ ಮಾಡಿದ್ವಿ. ಪಾಪ ಕೆಲವರು ಹೆಣ್ಮಕ್ಳು ಮದುವೆ ಆಗಿ 1 ವರ್ಷ 2 ವರ್ಷ ಆಗಿರ್ತದೆ, ಮಕ್ಕಳಾಗ್ಲಿಲ್ಲ ಅಂದ್ರಲ್ಲ ಅಕ್ಕಪಕ್ಕದವ್ರು ಕುಕ್ಲಿಕ್ಕೆ ಶುರು ಮಾಡ್ತಾರೆ. ಮಕ್ಕಳಾಗ್ಲಿಲ್ಲ ಅಂದ್ರೆ ಸದ್ಗತಿ ಇಲ್ಲ, ಅವ್ರಿಗೆ ಮುಕ್ತಿ ಇಲ್ಲ. ನಿಮ್ಮ ಪ್ರಕಾರ 8-10 ಹಡದ್ ರೆಕಾರ್ಡ್ ಬ್ರೇಕ್ ಮಾಡ್ಕೊಂಡವ್ರೆ ಸ್ವರ್ಗದಲ್ಲಿ ಜಾಸ್ತಿ ಇರ್ಬೇಕಂತ ಕಾಣ್ತಾರೆ. ಅನೇಕ ಸಾಧು ಸನ್ಯಾಸಿಗಳು ಸಿದ್ಧ ಪುರುಷರಾಗಿ ಹೋಗಿದ್ದಾರೆ, ಅವರಿಗೆ ಮಕ್ಕಳಿಲ್ಲ ಅಂದ್ರೆ ಬಹುಶಃ ಅವ್ರಿಗೆ ಮುಕ್ತಿ ಇದ್ದಂಗೆ ಕಾಣಲ್ಲ. ಅದು ತಪ್ಪು. ನಿಮಗೆ ಮಕ್ಕಳಾಗೋದಲ್ಲ, ಭಗವಂತನ ಪೂಜೆ ಪ್ರಾರ್ಥನೆ ಮಾಡ್ಬೇಕಾದ್ರೆ ನೀವು ಮಕ್ಕಳಾಗ್ಬೇಕಂತ. ಅಂದ್ರೆ ಒಂದು ಮಗುವಿನ ಮನಸ್ಸು ಹೇಗಿರ್ತದೆ, ಇಲ್ಲಿ ತಗೊಂಡು ಬಂದು ನಿಲ್ಸಿರ್ತೀವಿ, ಒಂದು 3 ತಿಂಗಳು 4 ತಿಂಗಳು ಮಗು, ಅದನ್ನ ಬಟ್ಟೆ ಎಲ್ಲ ಬಿಚ್ಚಿ ಬತ್ತಲೆ ನಿಲ್ಸಿದ್ರು ಕೂಡ ಆ ಮಗುವಿನ ಮನಸ್ಸು ಎಷ್ಟು ನಿಷ್ಕಲ್ಮಶವಾಗಿರ್ತದೆ, ಅದ್ರಲ್ಲಿ ಯಾವುದೇ ಭಾವನೆ ಮಗುವಿನಲ್ಲಿ ಇರೋದಿಲ್ಲ. ನಾವು ಭಗವಂತನ ಪೂಜೆ ಪ್ರಾರ್ಥನೆ ಮಾಡ್ಬೇಕಾದ್ರೆ ನಮ್ಮ ಮನಸ್ಸು ಹೇಗಿರ್ಬೇಕಂತೆ ಅಂದ್ರೆ ಮಗುವಿನಂತೆ ಇರ್ಬೇಕಂತೆ. ಆದ್ರೆ ನಾವು ನಮ್ಮ ಪೂಜೆ ಹೇಗಿರ್ತದೆ? ಭಗವಂತನಿಗೆ ಹಚ್ಚೋದು 1 ರೂಪಾಯಿ ಎಣ್ಣೆ, ಕರ್ಪೂರ, ಊದಿನ ಕಡ್ಡಿ, ನೀವು ಅವನು ಕೇಳೋದೆಷ್ಟು? ಹಲವಾರು ವಿಧಗಳ ಭಕ್ತಿ. ಭಕ್ತಿಯಲ್ಲಿ ವ್ಯಾಪಾರಿ ಭಕ್ತಿ, ಆಮೇಲೆ ಅಸೂಯಾ ಭಕ್ತಿ, ಭಯಭೀತ ಭಕ್ತಿ, ಪ್ರೀತಿಯ ಭಕ್ತಿ. ಭಗವಂತ ಎದಕ್ಕೊಲಿತಾನೆ? ಬಸವಣ್ಣವ್ರು ಹೇಳ್ತಾರೆ, ದೇವ್ರು ಎದಕ್ಕೊಲಿತಾನೆ? ಭಗವಂತನಲ್ಲಿ ಪ್ರೀತಿ, ವಿಶ್ವಾಸ, ನಂಬಿಕೆಗಳು ಇಲ್ಲದೆ ಇರತಕ್ಕಂಥ ಭಗವಂತನ ಪೂಜೆ ಭಕ್ತಿ ಹೇಗೆ ಅಂತಾರೆ ಬಸವಣ್ಣವರು ಅಂದ್ರೆ, ಒಲವಿಲ್ಲದ ಪೂಜೆ, ಒಲವಿಲ್ಲದ ಪೂಜೆ, ಸ್ನೇಹವಿಲ್ಲದ ಮಾಟ. ಆ ಪೂಜೆಯು ಆ ಮಾಟವು ಚಿತ್ರದ ರೂಹು ಕಾಣಿರಣ್ಣ, ಚಿತ್ರದ ಕಬ್ಬು ಕಾಣಿರಣ್ಣ, ಅಪ್ಪಿದೆಡೆ ಸುಖವಿಲ್ಲ, ಮೆಲಿದೆಡೆ ರುಚಿ ಇಲ್ಲ, ಕೂಡಲ ಸಂಗಮ ದೇವ ನಿಜವಿಲ್ಲದವರ ಭಕ್ತಿ. ಒಲವಿಲ್ಲದ ಪೂಜೆ, ಸ್ನೇಹವಿಲ್ಲದ ಮಾಟ. ಭಗವಂತನಲ್ಲಿ ಒಲವಿಲ್ಲ, ಪ್ರೀತಿ ಇಲ್ಲ, ಸುಮ್ಮನೆ ಯಾಂತ್ರಿಕವಾಗಿ. ಕೆಲವರು ಭಕ್ತಿಯಾಗಿರ್ತದೆ ಅಂದ್ರೆ ದೇವರಲ್ಲಿ ವಿಶ್ವಾಸನೇ ಇರೋದಿಲ್ಲ. ಮನೆಯಲ್ಲಿ ಒಂದಿಷ್ಟು ಹಿಂದಿನಿಂದ ಹಾಕೊಂಡು ಬಂದಿರ್ತಾರೆ, ಜಗಲಿ ಮೇಲೆ 108 ದೇವರುಗಳನ್ನ ಇಟ್ಕೊಂಡ್ ಬಂದ್ಬಿಟ್ಟಿರ್ತಾರೆ. ಇವ್ರಿಗೂ ಪೂಜೆ ಮಾಡಕ್ ಆಸಕ್ತಿ ಇರಲ್ಲ. ಇನ್ನು ಇಟ್ಕೊಂಡ್ ಬಂದರೆ ಪೂಜೆ ಮಾಡದೇ ಇದ್ರೆ ದೇವರೆಲ್ಲ ನಮಗೆ ಶಾಪ ಕೊಟ್ಟು ಬಿಡ್ತಾನೋ ಅಂತೇಳಿ ಭಯದಿಂದ ಪೂಜೆ ಮಾಡೋದು. ಆಸಕ್ತಿಯಿಂದ, ಪ್ರೀತಿಯಿಂದ, ನಂಬಿಕೆಯಿಂದ ಅಲ್ಲ, ಭಯದಿಂದ ಪೂಜೆ ಮಾಡೋದು. ಬಿಟ್ರೆ ಎಲ್ಲಿ ದೇವ್ರ ಶಾಪ ಕೊಡ್ತಾನೋ ಏನೋ, ಮನೆ ದೇವ್ರಿಗೆ ಹೋಗದೆ ಇದ್ರೆ ಎಲ್ಲಿ ದೇವ್ರ ಶಾಪ ಕೊಡ್ತಾನೆ ಏನೋ, ಇಂಥ ಭಯದಿಂದ ಭಗವಂತನಲ್ಲಿ ಯಾವ ರೀತಿಯಲ್ಲೂ ವಿಶ್ವಾಸ ಇಲ್ಲ. ನಿಮ್ಮೊಳಗೆ ಇರ್ತಕ್ಕಂಥದ್ದು ಅಲ್ಲಿ ಎಲ್ಲೂ ಇಲ್ಲ. ಆದ್ರೂ ಕೆಲವರು ಈಗ ಏನು ದಿನ ಆಚರಣೆಗಳಿದೆ ಇವರ ಸಂಪ್ರದಾಯ, ಅದು ಕೂಡ ಅದರಲ್ಲೂ ಶ್ರದ್ಧೆಯಿಂದ ಇರೋದಿಲ್ಲ. ಭಯಭೀತ ಭಕ್ತಿ. ಆಮೇಲೆ ವ್ಯಾಪಾರಿ ಭಕ್ತಿ. ಭಗವಂತನ ಸಲುವಾಗಿ ಪೂಜೆ ಪ್ರಾರ್ಥನೆ ಮಾಡೋದಿಲ್ಲ. ದೇವ್ರಿಗೇನ್ ಕೇಳೋದು, ಭಗವಂತ ನೀ ಏನಾದ್ರೂ 10 ಲಕ್ಷ ರೂಪಾಯಿ ಲಾಟ್ರಿ ಎಳಿಸಿದ್ರೆ ನಿನ್ ಉಂಡಿಗೆ ಬಂದು 1 ಲಕ್ಷ ರೂಪಾಯಿ ಹಾಕ್ತೀನಿ. ನೀನು ನನ್ನನ್ನ PUCಯಲ್ಲಿ ಫಸ್ಟ್ ಕ್ಲಾಸ್ ಬರ್ಸಿದ್ರೆ ನಿನಗಿಷ್ಟು ತೆಂಗಿನಕಾಯಿ, ನಿಮ್ ತೆಂಗಿನಕಾಯಿ ಸಲುವಾಗಿ ಆ ದೇವರು ನಿಮ್ ಪೇಪರ್ ಎಲ್ಲೆಲ್ಲಿ ವ್ಯಾಲ್ಯೂಯೇಷನ್ಗೆ ಹೋಗ್ತದೆ ಅಲ್ಲೆಲ್ಲ ತಿರುಗ್ಬೇಕಂತ ಕಾಣ್ತದೆ. ನೀನು ನನಗೆ ಇದನ್ನ ಕೊಟ್ರೆ ನಾನು ನಿನಗೆ ಇದನ್ನ ಕೊಡ್ತೀನಿ, ನೀನ್ ನನಗೆ ಹಿಂಗ್ ಮಾಡಿಸಿದ್ರೆ ನಾನು ನಿನಗೆ ಹಿಂಗ್ ಮಾಡ್ತೀನಿ. ಇಂಥ ಭಕ್ತಿಗೂ ದೇವ್ರು ಒಲಿಲಿಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಅಸೂಯಾ ಭಕ್ತಿ. ಕೆಲವರು ಆ ದೇವರ ಭಕ್ತರು, ಈ ದೇವರು, ಇವ್ರ ದೇವರು. ಇವತ್ತು ದೇವರು ಧರ್ಮದ ಹೆಸರಿನಲ್ಲಿ ಎರಡನೇ ಮಹಾಯುದ್ಧದಲ್ಲಿ ಏನು ಜನ ಸತ್ತಾರೆ ಅದಕ್ಕಿಂತ ಹೆಚ್ಚಾಗಿ ದೇವರ ಧರ್ಮದ ಹೆಸರಿನಲ್ಲಿ ಒಡೆದಾಡಿ ಬಡದಾಡಿ ಜನ ಸತ್ತಿರ್ತಕ್ಕಂಥದ್ದನ್ನ ನಾವು ನೋಡ್ತೇವೆ. ಅಜ್ಞಾನದಿಂದ ಸರಿಯಾದ ದೇವರನ್ನ ಇರುವಿಕೆ, ದೇವರು ಸತ್ಯ ಅರ್ಥ ಮಾಡ್ಕೊಳ್ಳದೆ. ಇವತ್ತು ಒಬ್ಬ ಗುರುಗಳ ಹತ್ರ 3 ಜನ ಶಿಷ್ಯರಿದ್ರು.
ಅವ್ರು ಬೇರೆ ಬೇರೆ ಕಡೆಯಿಂದ ಬಂದಿದ್ರು, ಬೇರೆ ಬೇರೆ ರಾಜ್ಯದಿಂದ ಬಂದಿದ್ರು. ಒಬ್ರು ಭಾಷೆ ಒಬ್ರಿಗೆ ಬರ್ತಿರ್ಲಿಲ್ಲ. ಹಿಂಗೆ ಒಂದಿಷ್ಟು ಸಂತೆ ಇತ್ತು ಊರಾಗೆ. ಗುರುಗಳೇನ್ ಮಾಡಿದ್ರು, ಏನೆಷ್ಟನ ನಿಮಗೆ ಬೇಕಾಗಿದ್ದು ಒಂಚೂರು ತಗೊಂಡು ತಿನ್ನೋಗ್ರಿ ಅಂತೇಳಿ ಒಂದಿಷ್ಟು ರೊಕ್ಕ ಕೊಟ್ಟು ಕಳ್ಸಿದ್ರು. ಒಬ್ಬನಿಂದ ನನಗ್ ಬಾಳೆಹಣ್ಣು ಬೇಕು ಅಂದ. ಇನ್ನೊಬ್ಬನಂದ ಏನೋ ಅದು ಬಾಳೆಹಣ್ಣು ಬಾಳೆಹಣ್ಣು ಅಂತಿ ಮುಜೆ ಕೇಲಾ ಚಾಯಿ ಅಂದ. ಇನ್ನೊಬ್ಬನಂದ ಏನೋ ಅದು ಕೇಲಾ ಕೇಲಾ ಅಂತೆ, I want banana ಅಂದ. ಯಾರೋ ಒಬ್ರು ಮಾಸ್ಟ್ರು ದಾರಿಲಿ ಹೊಂಟಿದ್ರು. ಇವ್ರು ಮೂರು ಜನ ಒಬ್ರ ಮೇಲೆ ಒಬ್ರು ಬಿದ್ದು ಕುಸ್ತಿ ಬಿದ್ದಿದ್ರು. ಹೋಗಿ ಬಿಡಿಸಿದ್ರೆ, ಯಾಕೆ ಜಗಳಾಡ್ತಾ ಇದ್ರ ನೋಡ್ರಿ, ಇವೇನೋ ಕೇಲ ಕೇಲ ಅಂತಾನೆ, ಇವೇನೋ ಬನಾನ ಬನಾನ ಅಂತಾನೆ. ಯಾರ ಹತ್ರ ಐತೆ ರೊಕ್ಕ ಇಸ್ಕೊಂಡ್ರು. ಹೋಗಿ ಒಂದು ಮೂರು ಬಾಳೆಹಣ್ಣು ತಂದ್ರು, ಮೂರೂ ಜನಕ್ಕೂ ಒಂದೊಂದು ಕೊಟ್ರು. ಅವ್ರಿಗೆ ಹೇಳಿದ್ರು, ತಮ್ಮ ಅವ್ರಿಗೆ ಮೂರೂ ಭಾಷೆ ಬರ್ತಿತ್ತು, ಅವರ ಮೂರೂ ಭಾಷೆಯಲ್ಲಿ ಅವ್ರಿಗೆ ತಿಳಿಸಿ ಹೇಳಿದ್ರು, ನೀವು ಮೂರೂ ಜನ ಕೇಳ್ತಿದ್ದು ಒಂದನ್ನೇ. ಆದ್ರೆ ಯಾಕೆ ಜಗಳಾಡ್ತಾ ಇದ್ರು ಅವರು? ನಾವು ಮೂರು ಜನ ಕೇಳ್ತಾ ಇರೋದು ಒಂದನ್ನೇ ಅನ್ನೋ ಪ್ರಜ್ಞೆ ಅವರಿಗೆ, ಆ ಜ್ಞಾನ ಅವ್ರಿಗಿರ್ಲಿಲ್ಲ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ. ನಾವೆಲ್ಲರೂ ಕೇಳ್ತಾ ಇರೋದು, ಎಲ್ಲರೂ ಬಯಸ್ತಾ ಇರೋದು ಇರೋ ಒಬ್ಬನೇ ಭಗವಂತ. ಆದ್ರೆ ಆ ತಿಳುವಳಿಕೆ ಇಲ್ಲದೆ ಇವತ್ತು ದೇವರ ಧರ್ಮದ ಹೆಸರಿನಲ್ಲಿ ಇಷ್ಟೊಂದು ಅಸೂಯಾ ಭಕ್ತಿ. ಆ ದೇವ್ರನ್ನ ಈ ದೇವ್ರು ಬೈತಿರ್ತಾರೆ, ಈ ದೇವ್ರ ಭಕ್ತರು ಆ ದೇವರನ್ನ ಬೈತಿರ್ತಾರೆ. ಒಂದ್ಸರಿ ಹಿಂಗೆ ಒಂದು ಬಸ್ಸು ಒಂದು ಹಳ್ಳಿಯಿಂದ ಇನ್ನೊಂದು ಹಳ್ಳಿಗೆ ಹೊರಟಿತ್ತು. ಆ ಬಸ್ನಲ್ಲಿ ಒಂದಿಷ್ಟು ವೈಷ್ಣವರು ಯಾವುದೋ ಶ್ರಾದ್ದ ಇತ್ತು ಅಂತೇಳಿ ಒಂದು 7-8 ಜನ ನಾಮಧಾರಿಗಳು ಜುಟ್ಟ ಬಿಟ್ಟಿದ್ರು, ಯಾವುದೋ ಕಾರ್ಯಕ್ರಮಕ್ಕಂತ ಹೊರಟಿದ್ರು ಅವ್ರು. ಅದ್ರಾಗ ಒಂದ್ ಇಬ್ರು ಮೂರು ಜನ ವಿಭೂತಿ ಹಚ್ಕೊಂಡು ಅವ್ರು ಕೂತಿದ್ರು. ಅಸೂಯಾ ಭಕ್ತಿ ಅಂದ್ರೆ ಹೆಂಗಿರುತ್ತೆ ಅಂತ ಹೇಳ್ತೀನಿ. ವಿಭೂತಿ ಹಚ್ಕೊಂಡು ಅವ್ರು ಕೂತಿದ್ರು. ಇವರು ನಾಮ, ಇವರು ವಿಭೂತಿ ಹಚ್ಕೊಂಡಿದ್ರು. ಇವ್ರನ್ನ ನೋಡಿ ಅವ್ರನ್ನ ಗೇಲಿ ಮಾಡೋದು, ಅವ್ರ ವಿಭೂತಿ ಎಣಗ್ಸೋದು ಏನೇನೋ ಮಾಡ್ತಾ ಇದ್ರು. ಅವ್ರು ಮಾಡೋದನ್ನ ನೋಡಿ ನೋಡಿ ಇವ್ರು ಮೂರು ಜನ ಏನ್ ಕೂತಿದ್ರಲ್ಲ, ಅದ್ರ ಒಬ್ಬನ ಏನ್ ಮಾಡ್ದ, ಅವ್ರನ್ನ ಮಾತಾಡಿಸ್ದ, ಯಾವ ಊರು ನಿಮ್ದು ಅಂದವ. ಅದಕ್ಕೆ ಅವ್ರಂದ್ರು, ನಮ್ದು ವಿಭೂತಿಪುರ ಅಂದ್ರು. ವಿಭೂತಿ ಹಚ್ಕೊಂಡಿದ್ರಲ್ಲ ಇವರು, ಒಂಚೂರು ಅವ್ರಿಗೆ ಗೇಲಿ ಮಾಡ್ಬೇಕು ಅನ್ನಿಸ್ತು, ನಮ್ದು ವಿಭೂತಿಪುರ ಅಂದ್ರು. ಇವ್ರು ಕೇಳಿದ್ರು, ನಿಮ್ದು ಯಾವ ಊರು ಅಂತ ಕೇಳಿದ್ರು ವಿಭೂತಿ ಹಚ್ಕೊಂಡವ್ರನ್ನ. ಇವ್ರು ನಮ್ದು ಜುಟ್ಲಾಪುರ ಅಂದ್ರು. ಜುಟ್ಟ ಬಿಟ್ಟಿದ್ರು. ಎಂತ ಭಕ್ತಿ, ಅಸೂಯಾ ಭಕ್ತಿ. ಇಂಥ ಭಕ್ತಿಗೂ ಭಗವಂತ ಒಲಿಯೋದಿಲ್ಲ. ದೇವರಿಗೆ ಏನ್ ಬೇಕು? ಭಗವಂತನಲ್ಲಿ ವಿಶ್ವಾಸ, ಪ್ರೀತಿ, ಪ್ರೀತಿಯ ಭಕ್ತಿ ಬೇಕಂತೆ. ಭಗವಂತನಲ್ಲಿ ಸ್ನೇಹ ಇರಬೇಕಂತೆ, ನಂಬಿಕೆ ಇರಬೇಕಂತೆ, ಶರಣಾಗತಿ ಇರಬೇಕಂತೆ. ಒಲವಿಲ್ಲದ ಪೂಜೆ, ಸ್ನೇಹವಿಲ್ಲದ ಮಾಟ. ಆ ಪೂಜೆ, ಆ ಮಾಟ ಹೇಗೆ ಅಂತಾರೆ ಬಸವಣ್ಣವರು ಅಂದ್ರೆ, ಚಿತ್ರದ ರೂಹು ಕಾಣಿರಣ್ಣ, ಚಿತ್ರದ ಕಬ್ಬು ಕಾಣಿರಣ್ಣ.
ಒಬ್ಬ ಒಳ್ಳೆ ಚಿತ್ರ ಬಿಡಿಸುವಂಥ ಒಬ್ಬ ಹುಡುಗ ಒಂದು ಪೇಪರ್ ಮೇಲೆ, ಒಂದು ಹಾಳೆ ಮೇಲೆ ಸುಂದರವಾದ ಕಬ್ಬಿನ ಚಿತ್ರ ಬಿಡಿಸ್ತಾನೆ. ಆ ಕಬ್ಬಿನ ಚಿತ್ರ ಹೇಗಿದೆ ಅಂದ್ರೆ ಜೀವಂತವಾಗಿ ಕಬ್ಬಿದ್ದಂಗೆ ಇದೆ. ಅರೆ ಕಬ್ಬಿದ್ದಂಗಿದೆ ಇಲ್ಲ ಅಂತೇಳಿ ಹಾಳೆ ಮೇಲಿನ ಕಬ್ಬಿನ ಚಿತ್ರ ತಿಂದ್ರೆ ನಿಮಗೆ ಕಬ್ಬಿನ ರುಚಿ ಸಿಗ್ಲಿಕ್ಕೆ ಸಾಧ್ಯ ಏನು? ಇಲ್ಲ. ನೀವು ದೊಡ್ಡ ದೊಡ್ಡ ಬಟ್ಟೆ ಅಂಗಡಿಗಳಿಗೆ ಹೋದಾಗ ಅಲ್ಲಿ ಗೊಂಬೆಗಳು ಮಾಡಿ ಸೀರೆ ಚೂಡಿದಾರ ಇವೆಲ್ಲ ಹಾಕಿ ನಿಲ್ಸಿರ್ತಾರೆ. ಒಬ್ಬ ಹುಡುಗ ಹೋಗಿ ಏನೇ ಚಂದ ಕಾಣ್ತೀನಿ ಅಂದ್ರೆ ಆ ಗೊಂಬೆಯಿಂದ ಏನಾದ್ರು ಪ್ರತಿಕ್ರಿಯೆ ಸಿಗ್ಲಿಕ್ಕೆ ಸಾಧ್ಯ ಏನು? ಅಪ್ಪಿದನೆ ಸುಖವಿಲ್ಲ. ಆ ಬಟ್ಟೆಯಲ್ಲಿ ಆ ಅಂಗಡಿಯಲ್ಲಿರ್ತಕ್ಕಂಥ ಗೊಂಬೆಯನ್ನು ಅಪ್ಕೊಂಡ್ರೆ ಯಾವ ಸುಖ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಮೆಲಿದರೆ ರುಚಿ ಇಲ್ಲ. ಅಪ್ಪಿದರೆ ಸುಖವಿಲ್ಲ, ಮೆಲಿದರೆ ರುಚಿ ಇಲ್ಲ. ಕೂಡಲ ಸಂಗಮ ದೇವ ನಿಜವಿಲ್ಲದವನ ಭಕ್ತಿ. ಭಗವಂತನಲ್ಲಿ ವಿಶ್ವಾಸ, ಪ್ರೀತಿ, ನಂಬಿಕೆಗಳು, ಸ್ನೇಹ ಇಲ್ಲದೆ ಇರತಕ್ಕಂಥ ಆ ಭಕ್ತಿ ಹೇಗೆ ಅಂದ್ರೆ ಹಾಳೆ ಮೇಲಿನ ಕಬ್ಬಿನ ಚಿತ್ರ ತಿಂದಂಗಾಗ್ತದೆ, ಬಟ್ಟೆಯಲ್ಲಿ ಅಂಗಡಿಯಲ್ಲಿರೋ ಗೊಂಬೆನ ಅಪ್ಕೊಂಡಂಗಾಗ್ತದೆ. ಅದರಿಂದ ಏನೂ ಪ್ರಯೋಜನ ಇಲ್ಲ. ಹಾಗಾಗಿ ಭಗವಂತನಲ್ಲಿ ಏನು ಬೇಕು ಅಂದ್ರೆ ವಿಶ್ವಾಸ ಬೇಕು, ಸ್ನೇಹ ಬೇಕು, ಪ್ರೀತಿ ಬೇಕು, ನಂಬಿಕೆ ಬೇಕು. ನೀವು ಅವನನ್ನ ನಂಬಿದ್ರೆ ಮಾತ್ರ ಅವನು ನಮ್ಮನ್ನ ನಂಬುತ್ತಾನೆ. ಆ ನಂಬಿಕೆ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ಇಂಥ ಮೂಢಾಚಾರದ ನಿಜವಾಗ್ಲೂ ಭಗವಂತನಿಗೆ ಪ್ರೀತಿ, ವಿಶ್ವಾಸ, ನಂಬಿಕೆಗಳು ಬೇಕು. ಅವನಲ್ಲಿ ಒಂದಿಷ್ಟು ಯಾವಾಗ ಪೂಜೆ ಮಾಡ್ತೀನಿ ಅನ್ನುವಂಥ ಉತ್ಕಟ ಇಚ್ಛೆ ಇರಬೇಕಂತೆ. ಯಾಂತ್ರಿಕತೆ ಇಲ್ಲ, ಅಜ್ಜರ್ ಲಿಂಗ ಕಟ್ಟಿದ್ದಾರೆ, ದಿನ ಪೂಜೆ ಮಾಡ್ಕೊ ಅಂತ ಹೇಳಿದ್ದಾರೆ, ನಾವು ಪೂಜೆ ಮಾಡ್ಕೊಳ್ಳದೆ ಇದ್ರೆ ಮತ್ತೆ ಏನಾಗ್ಬಿಡುತ್ತದೋ ಅನ್ನೋದು ಒಂದಿಷ್ಟು ನೀರು ಹಾಕೋದು, ಒಂದಿಷ್ಟು ಇಂಥ ಭಕ್ತಿ ಅಲ್ಲ. ಆ ಭಕ್ತಿ ಹೇಗಿರ್ಬೇಕು ಅಂದ್ರೆ ಯಾವಾಗ ಬೆಳಕರಿತದೆ, ಯಾವಾಗ ಜಳಕ ಮಾಡ್ತೀನಿ, ಯಾವಾಗ ಭಗವಂತನ ಪೂಜೆ ಮಾಡ್ತೀನಿ ಅನ್ನುವಂಥ ಉತ್ಕಟ ಇಚ್ಛೆ ಇರಬೇಕಂತೆ ಭಗವಂತನಲ್ಲಿ. ಅಂಥ ವಿಶ್ವಾಸ ಇರಬೇಕು, ಅಂತ ಭಕ್ತಿ ಇರಬೇಕು ಅಂತ ಹೇಳ್ತಾರೆ. ಮೂಢಾಚಾರ ಇಂಥ ಏನೋ ಕೂದಲು ಕೊಟ್ಟೆ, ಅದನ್ನ ಕೊಟ್ಟೆ, ಇದನ್ನ ಕೊಟ್ಟೆ, ಹರಕೆ ಹೊತ್ಕೊಂಡೆ, ನಾ ಹೇಳಿದ್ನಲ್ಲ ಈ ಜಗತ್ತಿನಲ್ಲಿ ನಿಮ್ದು ಕೊಡ್ತೀನಿ ಭಗವಂತನೇ ಅನ್ಲಿಕ್ಕೆ ಇಲ್ಲಿ ಏನೂ ಇಲ್ಲ. ನೀವು ಬರೀ ಕೈಯಲ್ಲಿ ಬಂದಿರಿ, ಬರೀ ಕೈಯಲ್ಲಿ ಹೋಗ್ತೀರಿ. ಇಲ್ಲಿರೋದೆಲ್ಲ ಅವಂದೇ. ದೇವರ ಮನೆ ಇದು, ಈ ಜಗವೆಲ್ಲ ಬಾಡಿಗೆದಾರರು ನಾವುಗಳೆಲ್ಲ. ಅವನಿಗೆ ಕೊಡ್ಲಿಕ್ಕೆ ನಿಮ್ದು ಅಂತಕ್ಕಂಥದ್ದು ಏನೂ ಇಲ್ಲ. ಅವನಿಗೆ ಏನು ಬೇಕು ಅಂದ್ರೆ ನಮ್ಮ ಭಕ್ತಿ ಬೇಕು, ನಮ್ಮಿಂದ ಸದ್ಗುಣಗಳು, ನಮ್ಮಲ್ಲಿರ್ತಕ್ಕಂಥ ಎಲ್ಲ ಗುಣಗಳನ್ನ ನಿಷ್ಕಲ್ಮಶವಾದ ಭಕ್ತಿಯಿಂದ ಭಗವಂತನನ್ನ ಪೂಜೆ ಪ್ರಾರ್ಥನೆಯನ್ನ ಮಾಡಬೇಕು.